ಇವರಿಗೆ ಮಾನ್ಯ ತಹಶೀಲ್ದಾರ್ ಸಾಹೇಬರ ಮುಖಾಂತರ. ವಿಷಯ: ಕನ್ನಡಿಗರಿಗೆ ಖಾಸಗಿ ವಲಯದ ಸಂಸ್ಥೆಗಳ ಉದ್ಯೋಗ ಮೀಸಲಾತಿ ನೀಡುವ ವಿಧೇಯಕವನ್ನು ವಿರೋಧಿಸುತ್ತಿರುವ ನಾಡ ವಿರೋಧಿ ಉದ್ಯಮಿಗಳ ವಿರುದ್ಧ ಪ್ರತಿಭಟನೆ. ಮಾನ್ಯರೇ, ರಾಜ್ಯದ ಖಾಸಗಿ ಕೈಗಾರಿಕೆಗಳು ಹಾಗೂ ಇತರೆ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಆಡಳಿತಾತ್ಮಕ ಹುದ್ದೆಗಳಿಗೆ ಶ್ರೇಷ್ಠ 50 ಹಾಗೂ ಆಡಳಿತಾತ್ಮಕವಲ್ಲದ ಹುದ್ದೆಗಳಿಗೆ ಶ್ರೇಷ್ಠ 75 ಮೀಸಲಾತಿ ನಿಗದಿಪಡಿಸುವ ವಿಧೇಯಕಕ್ಕೆ ಕಳೆದ ಸೋಮವಾರ ನಡೆದ ರಾಜ್ಯ ಸಚಿವ ಸಂಪುಟ ಸಭೆ ಅನುಮೋದನೆ ನೀಡಿತ್ತು.
ಒಂದು ಕನ್ನಡ ವಿಧೇಯಕವನ್ನು ಸಚಿವ ಸಂಪುಟದಾಗ ಎಲ್ಲ ವಿಚಾರ ಮಾಡಿ ಪಾಸ್ ಮಾಡ್ಕೊಂಡು ಮಾಡಿದ್ರು ಅದನ್ನ. ಆದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಸ್ಥಳೀಯ ಖಾಸಗಿ ಉದ್ಯಮಿದಾರರು ಅದಾರ ಒಂದಿಷ್ಟು ಮಂದಿ, ಅವರು ಇದನ್ನ ಪಾಸ್ ಮಾಡಕ್ ಹೋಗ್ಬೇಡ್ರಿ, ಇದನ್ನ ತಡೆ ಹಿಡೀರಿ ಅಂತ ಹೇಳಿ ನಮ್ಮ ಕನ್ನಡ ರಾಮಯ್ಯ ಅಂತ ಹೇಳ್ಬೇಕು ಅವರಿಗೆ. ಅವರಿಗೆ ಇವತ್ತು ಒತ್ತಡ ಹಾಕಾಕತ್ತಾರ. ಯಾಕಪ್ಪ ಅಂದ್ರೆ ಇಲ್ಲಿ ನೆಲ, ಜಲ, ನೀರು, ಇಲ್ಲಿ ಏನು ಅನುಕೂಲ ಬೇಕೆಲ್ಲ ತಗೊಂಡು ಇಲ್ಲಿ ಬೇರೆ ರಾಜ್ಯದವ್ರಿಗೆ ಇಲ್ಲಿ ಕೆಲಸ ಮಾಡತ್ತಾರ ಅಂತಂದ್ರೆ ನಮ್ಮ ಮನೆ ಮಕ್ಳು ಎಲ್ಲಿ ಹೋಗ್ಬೇಕು ಅನ್ನೋ ಪ್ರಶ್ನೆ ಆಗತ್ತೀಗ. ಯಾಕಪ್ಪ ಅಂದ್ರೆ ಈಗ ಎಲ್ಲ ಬೇರೆ ರಾಜ್ಯದವ್ರು ಬರ್ತಾರ, ಕಂಪ್ನಿ ಹಾಕ್ತಾರ, ಕಂಪ್ನಿ ಮಾಡ್ಕೊಂಡು ಹೊರ ರಾಜ್ಯದವ್ರು ಇಲ್ಲಿ ಏನು ಕೆಲ್ಸಕ್ಕೆ ತಗೊಂತಾರ. ನಾವು ಕನ್ನಡಿಗರು ಎಲ್ಲಿ ಹೋಗ್ಬೇಕು ಹಂಗಾರೆ? ನಾವು ಕೇಳ್ತಿರೋದು 70% ಖಾಸಗಿ ಒಳಗೆ, 50% ಸರ್ಕಾರಿ ಒಳಗೆ, ಏನೋ ಒಂದು ಶೇಕಡಾವಾರ ಕೇಳಾಕತ್ತಾರ. ಅದನ್ನ ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬರು ಅದನ್ನ ಅಂಗೀಕಾರ ಮಾಡಿ ನಮ್ಮ ಕನ್ನಡಿಗರ ಅಸ್ತಿತ್ವವನ್ನು ಕಾಪಾಡ್ಬೇಕಂತೇಳಿ ಈ ಮೂಲಕ ಎಲ್ಲರ ಪರವಾಗಿ ನಾ ಕೇಳ್ಕೊಂತೀನಿ. ಜೈ ಹಿಂದ್, ಜೈ.
ಕರ್ನಾಟಕ ರಕ್ಷಣಾ ವೇದಿಕೆ ರಾಮದುರ್ಗ ತಾಲೂಕು ಘಟಕದಿಂದ ಇವತ್ತಿನ ದಿನ ಖಾಸಗಿ ವಲಯದ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕೊಡುವ ಕುರಿತು ಈ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳ ಮುಖಾಂತರ ಪ್ರತಿಭಟನೆಯನ್ನು ಮಾಡಿಕೊಂಡು ಇವತ್ತಿನ ದಿವಸ ತಾವು ಲಿಖಿತವಾಗಿ ಮನವಿ ಪತ್ರವನ್ನು ಕೊಟ್ಟಿದ್ದೀರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರ ಹೆಸರಿಗೆ ತಾವು ಮನವಿಯನ್ನ ಮಾಡಿಕೊಂಡಿದ್ದೀರಿ. ನಾನು ನಮ್ಮ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಇವರ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತೀನಿ. ಇವತ್ತೇ ಕಳಿಸ್ಕೊಡ್ತೀನಿ.